Good morning, welcome or welcome back to my YouTube channel, Ammu Raddi YouTube channel. ತುಂಬ ದಿನಗಳಾದ ಮೇಲೆ
ಯುದ್ಧಕ್ಕೆ
ಯೂಟ್ಯೂಬ್
ಶಸ್ತ್ರಾಸ್ತ್ರಗಳೆಲ್ಲ ರೆಡಿ ಇದ್ದಾವೆ.
<laughs> ಇವತ್ತು ಗೌರಿ ಹುಣ್ಣಿಮೆ ಇವತ್ತು. ಸೊ ಎಲ್ಲರಿಗೂ ಗೌರಿ ಹುಣ್ಣಿಮೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಉತ್ತರ ಕರ್ನಾಟಕದ ಕಡೆ ಎಲ್ಲ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತೀರಾ, ಮಾಡ್ತೀವಿ ಕೂಡ. ಫಾರ್ the first time ನಾನು ಒಂದು ಏನೋ ಹೇಳ್ಕೋಬೇಕು ಅಂದ್ಕೊಂಡಾದರೆ, 25 ವರ್ಷಗಳಿಂದನೂ ನಾನು ಸಕ್ಕರೆ ಆರತಿ ಅಂದರೆ ಈ ಕಡೆ ಗೊತ್ತಾಗಲ್ಲ. ಸೊ ಸಕ್ಕರೆ ಆರತಿನ ದಂಡಿ ಕಟ್ಟಿ ಹೂ ದಂಡಿನ ಹಾಕ್ಕೊಂಡು ಸಕ್ಕರೆ ಆರತಿನ ತುಳಸಿಗೆ ಹೋಗಿ ಬೆಳಗ್ತಾ ಇದ್ದು. So for the first time ಈ ವರ್ಷ ಸ್ಕಿಪ್ ಆಯಿತು. 25 ವರ್ಷಗಳಿಂದ ಮಾಡ್ಕೊಂಬಂದಿರೋದು ಈ ವರ್ಷ ಸ್ಕಿಪ್ಡ್. ಸೊ ಕೆಲವು ಕಾಲ ಏನು ಹೇಳ್ತಾರೆ ರೀಸನ್ಸ್ಗೆ, ಸಮ್ ರೀಸನ್ಸ್ಗೋಸ್ಕರ, ಕಾರಣಾಂತರಗಳಿಂದ.
ಕಾರಣಗಳಿಂದ, ಕಾರಣಾಂತರಗಳಿಂದ.
ಎಸ್, ಇವಾಗೊಂದು 4 ಮಂತ್ಸ್ ಬ್ಯಾಕ್ ನಾವು ಇದು ಹಿಟ್ಟು ಇದೆಲ್ಲ ತಗೊಂಡು ಜಿರಳೆನ ಹೊಡೆದಿದ್ವಿ. ನೆಕ್ಸ್ಟ್ ಇವಾಗ ಮತ್ತೆ ಜಾಸ್ತಿ ಆಗಿಬಿಟ್ಟಿದ್ದಾವೆ. ಸೊ ಆದ ಕಾರಣಕ್ಕೋಸ್ಕರ ಇವತ್ತು ಮತ್ತೆ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಇವಾಗ ಟೈಮ್ ಬಂದುಬಿಟ್ಟು 10:30. ಸೊ ಮನೆ ಕ್ಲೀನ್ ಮಾಡಿಕೊಂಡು ತುಳಸಿ, ಆ್ಯಕ್ಚುಲಿ ತುಳಸಿ ಲಗ್ನ ಮಾಡ್ತಾಯಿದ್ವಿ. ಬಟ್ ಆಫ್ಟರ್ ಮ್ಯಾರೇಜ್ ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ತುಳಸಿ ಲಗ್ನನ. ಹೋದ ವರ್ಷ ಅಲ್ಲಿದ್ದೆ. ಸೊ ಹಾಗಾಗಿ ಅಲ್ಲಿ ಆಚರಣೆ ಮಾಡಿದ್ವಿ. ಈ ವರ್ಷ ಮಾಡೋಣ ಅಂದ್ಕೊಂಡ್ರೆ ನನ್ನ ತುಳಸಿ ಗಿಡ ಒಂದು ಸ್ವಲ್ಪ ಏನೋ ಬಾಡದೇ ಇರೋ ಬಾಡೋಗಿರೋ ಥರ ಆಗಿದೆ. ಸೊ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ತೀನಿ. ಹೇಗೆ ಮಾಡ್ತೀನಿ ಏನು ಅಂತ ನೋಡುವಂತೆ ಬನ್ನಿ. ಸೊ ನೋಡ್ಬೋದು ನನ್ನ ತುಳಸಿ ಹೆಂಗಾಗಿದೆ ಅಂತ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ಸೊ ಹೀಗಿದೆ ಪರಿಸ್ಥಿತಿ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗಿನ ರೆಡಿ ಮಾಡ್ಕೋಬೇಕು. ರೆಡಿ ಮಾಡೋಣ. ಆ್ಯಂಡ್ ಆಲ್ಸೋ ಇದು ಕೂಡ ಮನಿ ಪ್ಲ್ಯಾಂಟ್, ಏನು ಹೇಳ್ತಾರೆ ಇದಕ್ಕೆ, ವಾಸ್ತು ಪ್ಲ್ಯಾಂಟ್, ವಾಸ್ತು ಪ್ಲ್ಯಾಂಟ್. ಇದು ಕೂಡ ಸ್ವಲ್ಪ ಯೆಲ್ಲೋಯಿಶ್ ಆಗಿದೆ. ಇದನ್ನು ಕೂಡ ಮಣ್ಣನ್ನು ಸಡಲಿಸಿ ಹಾಕೋಬೇಕು. ಸೊ ನಾನಿಲ್ಲಿ ಪೂಜೆ ಮಾಡಿರೋಂತಹ ಎಲ್ಲ ಹೂಗಳನ್ನ ನಾನು ಬಿಸಾಕಲ್ಲ. ಸೊ ಈ ಥರ ಸ್ಟೋರೇಜ್ ಮಾಡಿಟ್ಟಿರ್ತೀನಿ. ಇದನ್ನ ನೀಟಾಗಿ ಪುಡಿ ಮಾಡಿ ಮಣ್ಣು ಜೊತೆ ಸೇರಿಸಿದ್ರೆ ಇದೊಂದು ಸ್ವಲ್ಪ ಗೊಬ್ಬರ ಆ ಥರ ಆಗುತ್ತೆ. ಆ್ಯಂಡ್ ಆಲ್ಸೋ ನಾನು ಕೊಕೊಪಿಟ್ ಗೊಬ್ಬರ ಕೂಡ ಯೂಸ್ ಮಾಡ್ತೀನಿ. ಸೊ ಇದನ್ನು ರೆಡಿ ಮಾಡ್ಕೋಬೇಕು ಇವಾಗ. ಸೊ ರೆಡಿ ಮಾಡಿಕೊಂಡು ಸಿಗ್ತೀನಿ, ಓಕೆನಾ? ಕೋಕೋ ಪಿಟ್ಟೆಲ್ಲ ಹಾಕಿದ್ದೀನಿ ಇದಕ್ಕೆ.
ಫೋಟೋ ಹಾಕಿದೇನಲ್ಲ ಇವನ್ ಮೇಲ್ಗಡೆ ಅಭಿಷೇಕ್ ಹಾಕಿದಾನೆ, ಆಲ್ the best boss, ಯುದ್ಧವನ್ನು ಗೆದ್ದು ಬನ್ನಿ ಅಂತೇಳಿ.
ಹಾಂ,
ತೆಗೆದು ನೋಡು ಹೆಂಗೈತಿ.
ಯುದ್ಧನೇ ಅದು. ಬಾಹುಬಲಿದ ವಿಡಿಯೋ ಹಾಕಿದೀಯೇನ, ಸಾಂಗ್ ಹಾಕಿಯೇನ ನೀನು?
ಹ್ಮ್.
ಸೊ ಇದಕ್ಕೆ ಇವಾಗ ಒಂದು ಸ್ವಲ್ಪ ಪೇಂಟಿಂಗ್ ಮಾಡೋಣ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. Let's do it. So ನಾನಿಲ್ಲಿ ಬ್ಲ್ಯಾಕ್ ಪೇಂಟ್ ಹಾಕೋಣ ಅಂದ್ಕೊಂಡೆ, ಬಟ್ ನನ್ನ ಹತ್ರ ಇಲ್ಲ. ಸೊ ಇರೋ ಪೇಂಟಲ್ಲೇ ನಾನು ನೀಟಾಗಿ ಪೇಂಟ್ ಮಾಡ್ಕೋತಾ ಇದ್ದೀನಿ. ಔಟ್ಲುಕ್ ಹೇಗೆ ಬರುತ್ತೆ ಅಂತ ವೆಯ್ಟ್ ಮಾಡಿ ನೋಡಿ. ಫೋಟೋನ ನೀಟಾಗಿ ಕ್ಲಿಕ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಆದ ಕಾರಣ ಸೆಲ್ಫ್ ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು 1 ಇಯರ್ ಬ್ಯಾಕ್ ತರಿಸಿರೋ ಪೇಂಟು. ಆಲ್ಮೋಸ್ಟ್ ನಾನು ಚಿಕ್ಕ ವಯಸ್ಸಿಂದ ಇದ್ದಾಗಿಂತ್ರನೂ ನನ್ನ ಹತ್ರ ಪೇಂಟ್ ಬ್ರಷ್ಷು, ಪೇಂಟ್ಸು ಇದೆಲ್ಲ ಇರಲೇಬೇಕು. ನಂಗೆ ಯಾವ ಟೈಮಲ್ಲಿ ಡ್ರಾಯಿಂಗ್ ಮಾಡಬೇಕು ಅನಿಸುತ್ತೋ ಸೊ ಆ ಟೈಮಲ್ಲೆಲ್ಲ ಮಾಡ್ಕೊಂಡು ಕೂತಿರ್ತೀನಿ. So I am so interested to this. Okay, so final ಆಗಿ ತೋರಿಸ್ಬೇಕಂದ್ರೆ ನಮ್ಮ ತುಳಸಿ ಗಿಡದ್ದು ಔಟ್ಲುಕ್ ಈ ಥರ ಇದೆ, ನೋಡಬಹುದು. ಆ್ಯಕ್ಚುಲಿ ಹೊರಗಡೆಯಿಂದ ಚೆನ್ನಾಗಿರೋ ಪಾಟ್ ಸಿಗುತ್ತೆ, ಬಟ್ ಇರೋ ಪಾಟಲ್ಲೇ ಇಷ್ಟು ಚೆನ್ನಾಗಿ ನನಗೆ ಹೇಗೆ ಬರುತ್ತೋ ಹಾಗೆ ಮಾಡಿದ್ದೀನಿ. ನನಗಂದ್ರೆ ತುಂಬಾ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ. ಓಕೆ, ಜಿರಳೆ ಹೊಡೆಯುವ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ಳುತ್ತಿದ್ದೇವೆ. ಪಾಲ್ಗೊಂಡಾದ ಮೇಲೆ ನಮಗೆ ಸಿಕ್ಕಂತಹ ರಿಸಲ್ಟ್ ಮನೆ ಫುಲ್ ಗಬ್ಬು. ಸಾಕಾಯ್ತು ಮಾಡಿ ಮಾಡಿ. ಇದಂತೂ ಫೈನಲ್ಲಾಗಿ ಈ ಥರ ಮಾಡಿದ್ದೀನಿ. ಇದಾಯಿತು. ನೆಕ್ಸ್ಟ್ ಟಿಫಿನ್ ಮಾಡಾಯಿತು. ಇವಾಗ ಟೈಮ್ ಬಂದುಬಿಟ್ಟು 2:15 ಆಗೋಯಿತು. ಸೊ ಅಡುಗೆ ಮನೆಯೂ ಅಷ್ಟಕ್ಕಷ್ಟೇ ಅಲ್ಲೆಲ್ಲ ಹೊನ್ಸಾಯಿತು. ನೆಕ್ಸ್ಟು ಸಾಕಾಯ್ತು. ಹುಷಾರಿಲ್ಲ ಅಂತಂದ್ರೆ ಏನೇನೆಲ್ಲ ಮಾಡ್ತಾಯಿದ್ದೀವಿ. ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಆಮೇಲೆ ಸಿಗ್ತೀವಿ. ನಾನು ತುಂಬ ಲೇಟಾಗಿ ತುಳಸಿ ಪೂಜೆದೇನಿತ್ತೋ ತುಂಬ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾನು ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದೆ ಅಲ್ವಾ, ಸೊ ಅದನ್ನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟು ನಾನು ಪೂಜೆ ಮಾಡೋ ವಿಧಾನನೂ ಕೂಡ ಹೇಳ್ತೀನಿ ನಿಮಗೆ.
ಒಂದಕ್ಕೆ ಎಲ್ಲೋ ಹಾಕಿದ್ದಿದ್ರೆ.
ಅರಿಶಿನ ಕುಂಕುಮ ಥರ ಆಗ್ತಿತ್ತಾ?
ಅಲ್ಲ, ಕರ್ನಾಟಕದ ಬಾವುಟದ ಥರ.
Both are same. Light on ಮಾಡಿಲ್ವಾ? ಸರಿ ಆಯಿತು, ಬಾ. ಪೂಜೆ ಸ್ವಲ್ಪ ಲೇಟಾಗಿ ಮಾಡಿದೆ. ಸೊ ನಿಮ್ಗೆ ತೋರಿಸ್ತೀನಿ ನಾನು ಪೂಜೆ ಹೇಗೆ ಮಾಡಿದ್ದೀನಿ ಅಂತ. ಸೊ ಮಾಡುವಾಗ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇಲ್ಲಿ ನಾನು ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ. ಆಮೇಲೆ ಫಸ್ಟ್ ಟೈಮ್ ನಾನು ನೆಲ್ಲಿಕಾಯಿ ದೀಪನ, ಬೆಟ್ಟದ ನೆಲ್ಲಿಕಾಯಿ ದೀಪನ ಹಚ್ಚಿರೋದು. ಸೊ ಫೈನಲಿ ಈ ಥರ ನಾನು ತುಳಸಿ ಲಗ್ನನ ಮಾಡಿದ್ದೀನಿ, ತುಳಸಿ ಪೂಜೆನ. ಸೊ ಇಷ್ಟ ಆಗಿತ್ತು ಈ ಪೂಜೆ. ಆ್ಯಂಡ್ ನೈವೇದ್ಯಕ್ಕೆ ಸ್ವಲ್ಪ ಪಾಯಸ ಮಾಡಬೇಕು. ಸೊ ಪಾಯಸ ಮಾಡ್ಕೊತೀನಿ ಅಷ್ಟೇ ಗೈಸ್. ಸೊ ಪಾಯಸ ಮಾಡಾಯಿತು, ನೈವೇದ್ಯ ಕೂಡ ಆಯಿತು. ಇವಾಗ ಸೊ ಪಾಯಸ ಮಾಡಾಯಿತು, ನೈವೇದ್ಯ ಕೂಡ ಆಯಿತು. ಇವಾಗ ಊಟ ಮಾಡಿ ಮಲ್ಕೊಳ್ಳುವಂಥ ಸಮಯ. ಈ ವಿಡಿಯೋ ತುಂಬ ಲೆಂದಿ ಆಯಿತೋ ಇಲ್ವೋ ಅಂತ ಗೊತ್ತಿಲ್ಲ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you all, bye, good night.